ಲೋಕ ಜನಶಕ್ತಿ ಪಾರ್ಟಿ ವತಿಯಿಂದ 5ಸಂಸದ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಲೋಕ ಜನಶಕ್ತಿ ಪಾರ್ಟಿಯ ಯುವ ನಾಯಕ ಚಿರಾಗ್ ಪಾಸ್ವಾನ್ ಅವರು ಹಾಜಿಪುರ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಪ್ರಧಾನಿ ನರೇಂದ್ರ ಮೋದಿ ಸಚಿವ ಸಂಪುಟದಲ್ಲಿ ಸಚಿವರಾಗಿ ನೇಮಕರಾಗಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ರಾಜ್ಯ ಲೋಕ ಜನಶಕ್ತಿ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಜಗನ್ನಾಥ್ ಅವರು ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಜಗನ್ನಾಥ್ ಅವರು ಮಾತನಾಡಿ, ಮಾಜಿ ಕೇಂದ್ರ ಸಚಿವರಾದ ರಾಮ್ ವಿಲಾಸ್ ಪಾಸ್ವಾನ್ ಅವರು ಜನಕಲ್ಯಾಣಕ್ಕೆ ಸ್ಥಾಪಿಸಿದ ಪಕ್ಷ ಲೋಕ ಜನಶಕ್ತಿ ಪಾರ್ಟಿ. ನವದೆಹಲಿ ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದ
ಕೇಂದ್ರ ಸಚಿವರಾಗಿ ಆಯ್ಕೆಯಾಗಿದ್ದಾರೆ ಪಾಸ್ವಾನ್ ಅವ್ರ ಮಗ. ಏನು ಹೇಳ್ತೀರಾ ಚಿರಾಗ್ ಅವರು?
ಹೌದು ಸ್ವಾಮಿ. ಈಗ ನಮಸ್ಕಾರ. ನಾವು ಕರ್ನಾಟಕ ಸ್ಟೇಟು LJP party general ಸೆಕ್ರೆಟರಿಗೆ ಆಯ್ಕೆ ಮಾಡಿದ್ದಾರೆ. ಮಾಡಿ ನಾವು 40 ವರ್ಷದಿಂದ ಹೋರಾಟಗಳು ಮಾಡ್ತಾಯಿದ್ವಿ. ಏನಿದ್ರು ನಮ್ಮ ಸಾಹೇಬರು ಇವರು ಪ್ರಕಾಶ್, ಇವರು ರಾಮವಿಲಾಸ್ ಪಾಸ್ವಾನ್ಜಿ ಇರೋವಾಗ ಕರ್ನಾಟಕ ಸ್ಟೇಟ್ನಲ್ಲಿ ಇನ್ನೂ ಚೆನ್ನಾಗಿ ಬೆಳೀತಾ ಇದ್ವಿ ನಾವು. ಮತ್ತು ಅವ್ರು ತೀರೋಗ್ಬಿಟ್ಟ ಮೇಲೆ ನಮ್ಮ ಸಾಹೇಬರು ಚಿರಾಗ್ ಪಾಸ್ವಾನ್ಜಿ ಇನ್ನೂ ಅವರು ಇನ್ನೂ ಮೇಲೆ ಬಂದು ಬಂದು ಇನ್ನೂ ಚೆನ್ನಾಗಿ ಮಾಡಬೇಕಂತ ನಾವು ಉದ್ದೇಶದಿಂದ ಈಗ ನಾವು ನಮ್ಮ ಬೀಹಾರಿಂದ ಹೋರಾಟಗಾರರು ಹೋರಾಟ ಮಾಡಿ ಚೆನ್ನಾಗಿ ಈಗ ಬೆಳೆದು 5 MP ಮಾಡಿದ್ದಾರೆ. ನಮ್ಮ ಡೆಲ್ಲಿಗೆ ನಮ್ಮ ಇದಕ್ಕೆ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಆ ಉದ್ದೇಶದಲ್ಲಿ ಹೋಗ್ತಾ ಇದ್ವಿ. ಧನ್ಯವಾದ.